ನಮಸ್ಕಾರ, ನಿಮ್ಮ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನು ಸಪ್ಲಾಮನ್ ಜಾತ್ರೆಯಲ್ಲಿ ವರ್ತೂರ್ ಸಂತೋಷ್ ಅವರು ನೆಕ್ಸ್ಟ್ ಜಾತ್ರೆ ಘಾಟಿಯಲ್ಲಿ ನಾನು ಮಾಡ್ತೀನಿ ಅಂತೇಳಿ ಏನು ಹೇಳಿದ್ದಾನೆ, ಆ ಮನುಷ್ಯನಿಗೊಂದು ಮಾತಾಡಕ್ಕೆ ಹೇಳ್ತೇನೆ. ಇವತ್ತು ಇಡೀ ನಮ್ಮ ಘಾಟಿ ಜಾತ್ರೆ ಬಗ್ಗೆ ಉಚಿತವಾಗಿ ಹುಲ್ಲು ಕೊಟ್ಟರು, ನೀರು ಕೊಟ್ಟರು, ಊಟ ಕೊಟ್ಟರು ಅಂತೇಳಿ ಇಡೀ ಅನೇಕ ಜಾತ್ರೆಗಳು ಮಾದರಿ ಥರ ನಾನು ಮಾಡಿದ್ದೀನಿ. ಸೊ ನಾನು ಹೇಳಿದಂತೆ ಅದು ನಡ್ಕೊಂಡಿದ್ದೀನಿ. ಒಂದು ಸತಿ ಏನು ಹೇಳಿದ್ನೋ, ಹುಲ್ಲು ಕೊಡ್ತೀವಿ ನೀರು ಕೊಡ್ತೀವಿ ಅಂತ, ಅದು ನಡ್ಕೊಂಡಿದ್ದೀವಿ ನಾವು. ನೀನು ಹೇಳಿರ್ತಕ್ಕಂಥ ಏನು ಹಳ್ಳಿಕಾರ್ ರೇಸ್ ನಡೆಸ್ತೀನಿ ಅಂತ ಹೇಳ್ದಲ್ಲಪ್ಪ, ಮೂರು ಡೇಟು ತುಸ್ ಪಟಾಕಿ ಆಗೋಯ್ತು. ಇದು ನಾಲ್ಕನೇ ಡೇಟು ಮತ್ತೆ ಮಾರ್ಚ್ ಬಂತು. ಈಗಲೂ ಮಾಡೋಕ್ಕಾಗುತ್ತಾ ಇಲ್ಲೋ? ಫಸ್ಟು ನೀನು ಆ ಒಂದು ರೇಸ್ನ ಕಂಪ್ಲೀಟ್ ಮಾಡು, ಆಮೇಲೆ ಘಾಟಿ ಜಾತ್ರೆಗೆ ಬರಿಯ. ಈ ಹೋಬ್ಳಿಯ ಗಂಡಸರು ಅಂತ ಹುಟ್ಟಿದ್ದೇವೆ ಹುಟ್ಟಿದೀವಿ ನಾವು. ಇಡೀ ನಮ್ಮ ತೂಬಗೆರೆ ಹೋಬಳಿಯಾಗಿ ದೊಡ್ಡಬಳ್ಳಾಪುರ ತಾಲೂಕು ಎಲ್ಲ ರೈತರ ಮುಖಂಡರ ಮಕ್ಕಳು, ಹಳ್ಳಿ ರೈತರ ಮಕ್ಕಳು, ಗಂಡಸರು ಅಂತ ನಮ್ಮ ತಂದೆ ತಾಯಿ ನಮ್ಮನ್ನು ಹುಟ್ಸಾವ್ರೆ. ನಾವು ಘಾಟಿ ಜಾತ್ರೆ ನಾವು ಮಾಡ್ತೀವಿ, ಬಂದು ನೀನು ವ್ಯಾಪಾರ ವಹಿವಾಟು ಏನೋ ಮಾಡ್ಕೊಂಡು ಹೋಗೋದು ಕಲಿ. ಅದು ಬಿಟ್ಬಿಟ್ಟು ಬೇಕಾ ಬಿಟ್ಟು ಸ್ಟೇಟ್ಮೆಂಟ್ಗಳೆಲ್ಲ ಕೊಡಬೇಡ, ಇದು ಸರೋಗೋದಿಲ್ಲ. ನೀನು ಏನು ಹೇಳಿದ್ಯಾ, ರೇಸ್ ನಡೆಸ್ತೀನಿ ಅಂದರೆ ರೇಸ್ ನಡ್ಸ್ಕೊ. ನೀನು ನೀನು ದಮ್ಮು ತಾಕತ್ತಿದ್ರೆ ನೀನು ಇದರಲ್ಲೇ ಮಾಡು, ಮಾಲೂರ ಇದರಲ್ಲಿ, ಅದು ನಿನ್ನ ವರ್ತೂರಲ್ಲಿ ಆಗಲ್ವಾ? ಮಾತ್ ಮೇಲೆ ಒಬ್ಬ ರೈತ ಮುಖಂಡನಾಗಿರೋನು ನಾನು ಹಳ್ಳಿಕಾರ್ ಹಳ್ಳಿಕಾರ್ ಉಳಿಸ್ತಿ ಬೆಳೆಸ್ತೀನಿ ಅಂತ ಹೇಳ್ತೀಯಲ್ಲ, ಫಸ್ಟು ನೀನ್ ಮಾತು ಮೇಲೆ ನಿನಗೆ ಇಡ್ತಾ ಇಲ್ಲ, ಏನೇನೋ ಮಾತಾಡ್ತೀಯ. ಒಂದು ಸತಿ ಒಬ್ಬ ರೈತ ಯಾರೇ ಆಗಲಿ, ಒಂದು ಸತಿ ಒಬ್ಬ ಮಾತು ಕೊಟ್ಟ ಮೇಲೆ ಮಾತಂತೆ ನಡೆಯಂತ ಒಂದು ಯಾರನ್ನ ಇಡೀ ನಮ್ಮ ದೇಶದಲ್ಲಿ ಯಾರನ್ನ ಇದ್ದಾರೆ ಅಂದ್ರೆ ಅದು ರೈತ ರೈತರ ಒಂದು ಕುಟುಂಬ. ಸೊ ನಾವು ಹೇಳಿರ್ತಕ್ಕಂಥದ್ದು ಸ್ಪಷ್ಟನೆ ಇದೆ, ಹೇಳಿರ್ತಕ್ಕಂಥದ್ದು ಕೆಲಸನೂ ಕರೆಕ್ಟಾಗಿದೆ. ಅದೇ ಥರ ನೀನು ಕೂಡ ಅಷ್ಟೇ, ಘಾಟಿ ಜಾತ್ರೆಗೆ ಈ ಭಾಗದ ಗಂಡಸರು ಅಂತ ನಾವಿದ್ದೀವಿ, ನಾವು ಮಾಡ್ಕೊಂತೀವಿ. ನೀನೇನು ಹೇಳಿದ್ಯೋ ಆ ಕಾರ್ಯಕ್ರಮ ಫಸ್ಟ್ ಮಾಡೋದು ಕಲಿ ಅಂತ ಹೇಳಕ್ ಬಯಸ್ತೇನೆ. ನಮಸ್ಕಾರ.
ನಿಮ್ಮ ಹೆಸರು ಸರ್?
ಹಳ್ಳಿ ರೈತ ಅಂಬರೀಶ್ ಅಂತ.